ಗುಡ್ಡದ ರಂಗವ್ವನಹಳ್ಳಿ ಬಳಿ ಅಪಘಾತದಲ್ಲಿ ಗಾಯಗೊಂಡ ನವಿಲಿಗೆ ಚಿಕಿತ್ಸೆ ಕೊಡಿಸಿದ ರೈತ ಮುಖಂಡರು ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಹದಿಮೂರರ ಬಳಿಯ ಗುಡ್ಡದ ರಂಗವ್ವನಹಳ್ಳಿ ಬಳಿ ಈ ಒಂದು ಘಟನೆ ನಡೆದಿದೆ. ಇನ್ನು ಹುಣಸೆಕಟ್ಟೆ ಗ್ರಾಮದ ರೈತ ಮುಖಂಡರು ಕೆಲಸ ನಿಮಿತ್ತ ಚಿತ್ರದುರ್ಗಕ್ಕೆ ಆಗಮಿಸುತ್ತಿದ್ದರು. ಈ ವೇಳೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದು ರಾಷ್ಟ್ರ ಪಕ್ಷಿ ನವಿಲು ಗಾಯಗೊಂಡು ಪರದಾಡುತ್ತಿತ್ತು. ಇದನ್ನು ಕಂಡ ರೈತ ಮುಖಂಡರಾದ ಕಾಂತರಾಜ್, ಮಹಾಂತೇಶ್, ಲಕ್ಷ್ಮಣ್, ಮಾರುತಿ ಮತ್ತು ಸೂರಪ್ಪ ಎಂಬ ರೈತ ಮುಖಂಡರು ಈ ಒಂದು ನವಿಲನ್ನು ಆರೈಕೆ ಮಾಡಿದ್ದಾರೆ. ನಂತರ ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದು ಅವರ ಸಹಕಾರದಿಂದ ಗುಡ್ಡದ ರಂಗವ್ವನಹಳ್ಳಿ ಗ್ರಾಮದ ಪಶು ಆಸ್ಪತ್ರೆಗೆ ನವಿಲನ್ನು ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನವಿಲನ್ನು ಹಸ್ತಾಂತರ ಮಾಡಿದ್ದಾರೆ. ಇನ್ನು ಅಪಘಾತದಲ್ಲಿ ಗಾಯಗೊಂಡ ನವಿಲಿಗೆ ಚಿಕಿತ್ಸೆ ಕೊಡಿಸಿ ಮಾನವೀಯತೆ ಮೆರೆದ ರೈತ ಮುಖಂಡರ ಕಾರ್ಯಕ್ಕೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗಿದೆ.
ಗಾಯ ಏನದು?
ಹ್ಮ್
ಹ್ಮ್ ಅದು ಹೊಡ್ತ ಬಿದ್ದೈತೆ.
ಏಟ್ ಏಟ್ ಬಿದ್ದದ.
ಹೊಡ್ತ ಬೀಳತ್ತಲ್ಲ.
ಏಟ್ ಬಿದ್ದೈತೆ. ಮತ್ತೆ
ಇದು ಇಲ್ಲಿ ನೋಡಿ ಇಲ್ಲಿ.
ಇಲ್ಲ ಇಲ್ಲ, ಅದೇನಿಲ್ಲ.
ಅಲ್ಲಿ ಕಾಲು ನೋಡಿ, ಇದು ಸಿಕ್ಕಿದೆ.
ಇವಾಗ ಚೆಕ್ ಮಾಡ್ತೀನಿ ಸೀನಾ ಏನಂತ.
ಕೈ ಬಿಡು, ಕೈ ಬಿಡು. ಇದು ಅದೇ, ಹ್ಞೂ, ಅದೇ ಅದೇ ಮೇನ್ ಅದೇ. ನೀ ಸಾಯ್ತು.
ಸಾಕಿರೋದಲ್ಲ.
ಅದು ಆಕ್ಸಿಡೆಂಟ್ ಆಗೈತೆ. ಹಿಡ್ಕ ಹಿಡ್ಕ, ಈಗ ಮುಂದೆ ಹಿಡ್ಕೊಳಪ್ಪ ಇದನ್ನ.
ಇಟ್ಕೊಳ್ಳಿ.
ಎಲ್ಲಿ ಅದು?
ಏ ಇಲ್ಲಿ ಅಲ್ಲಿ ರೇಷ್ಮೆ ಮನೆ ಬರುತ್ತಲ್ಲ ಅಲ್ಲಿ ಅಲ್ಲಿ ಆಗಿದೆ.
ಸರಿ ಸರಿ, ಆಯ್ತು. ಸರಿ.
ರೈಸ್ ಮಿಲ್ ಹತ್ರ.
ಹಾ, ಅಲ್ಲೇ
ರೇಷ್ಮೆ ಮನೆ ಬರಲ್ಲ ಅಲ್ಲಿ.
ಹಾಂ, ರೇಷ್ಮೆ ಇಲ್ಲ, ರೇಷ್ಮೆ ರೇಷ್ಮೆ ರೇಷ್ಮೆ
ಯೂನಿವರ್ಸಿಟಿ ಅಲ್ಲಿ ಬಿಟ್ಟಿವಿ. ಕುರಿ ಮೇಕಿದ್ವು, ಒಂದೇ ಮಗಳು ಓಡೋಗ್ತತೆ.
ನಾಯಿ ಪಾಯಿ ಹಿಡಿದು ಬಿಡ್ತಾವ ಅಷ್ಟೇ.
ಹ್ಮ್
ಒಣ ಹೊಡ್ತಾ ಅಷ್ಟೇ. ಟಿಂಚರ್ ಹಚ್ಚಿದೀನಿ, ಪೇನ್ ಕಮ್ಮಿ ಆಗುತ್ತೆ.
ಇಂಜೆಕ್ಷನ್ ಇಂಜೆಕ್ಷನ್
ಬೇಡ ಇಂಜೆಕ್ಷನ್ನು ಇವಕ್ಕೆ ಮಾಡಿದರೆ ನಮ್ಮ ದನಗಳ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ.
ಹ್ಮ್ ಡೋಸ್ ಜಾಸ್ತಿ.
ಏನಾಗುತ್ತಂದರೆ ಡೆತ್ ಆಗದೆ ಡೆತ್ ಆಗ್ಬಿಡುತ್ತೆ.
ಏ ಎಡ ಬಿಸ್ತಾನವಲೆ ಎಲ್ಲಿ ಬೇಡ.
ಎಲ್ಲಿಗೂ ಬೇಡ, ಏನ ಸಾಕು.
ಹಾ.
ಟಿಂಚರ್ ಹಚ್ಚಿದ್ದೀನಲ್ಲ ಎಲ್ಲನ.
ಅಲ್ಲ, ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಏನಾರು ಮಾಡ್ಕೊಂಡು ತಗೊಂಡೋಗಿ.
ಹಾಂ ಬಿಡ್ರಿ, ಅವರು ಅವ್ರು ಇದಾರಲ್ಲ, ಇದು ಮಾಡ್ತಾರೆ.
ಇವಾಗ ಅವ್ರ ಡಿಪಾರ್ಟ್ಮೆಂಟ್ ಹ್ಯಾಂಡಲ್.
ತಡೆಯಪ್ಪಾಜಿ, ನಂದು ಫೋಟೋ ಹೊಡ್ಕೊಡು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು?
ಪೂರ ಸಾಕು.
ನೀನು ಎಲ್ಲಿ ತಾಡ ನಿಮ್ಮ ಇದ್ರಲ್ಲಿ ಬಿಟ್ಕೊಂಡ್ರೆ ಒಂದು ಎರಡು ದಿನ ಇದು ಮಾಡ್ಕೊಂಡ್ರೆ ಸರಿ ಹೋಗುತ್ತೆ, ಏನಾಗಲ್ಲ. ಇದಿಲ್ಲ, ಅದಕ್ಕೆ ಚೆಕ್ ಮಾಡಿದ್ದು ಅಷ್ಟೇ ಅಷ್ಟೇ.
ಎಷ್ಟು ಬಿ ಅಷ್ಟು ಗಾಬರಿ ಆಗೈತೆ. ಹಿಂಗ್ ಹಿಂಗ ರವಸ್ತ ಗಿಡಕ್ಕೆ ಅಷ್ಟೇನೆ.
ಹಾಂ, ಏನು ಮುರಿದಿಲ್ಲ.
ಅದು ಹೋಗಿ ಬಡ್ಕೊಂಡು ಹೋಗೈತೆ ಅಷ್ಟೇನೆ. ಏ, ಬಂದ್ಬಿಡ ಕಣ ಮೂಲಿ.
ಹಾಂ, ಬರಲಿ ಬರ್ಲಿ.
ಇದು
ಅಜ್ಜ ಫೋಟೋ ತೆಗಿಯ.
ಹಾಂ, ಬರ ವಿಡಿಯೋ ಹಾಕಿ.
ಇದು ವಿಡಿಯೋ ಹಾಕೈತೆ.
ಬಾರಪ್ಪ.
ಅಮ್ಮ ಅಲ್ಲಿ ಕೊಡ್ತೀನಿ ಅವಲೆ ಮಗನೇ ಅವನು. ಬರ್ರಿ ಯಜಮಾನ್ರು, ಬರ್ರಿ. ಇಲ್ಲ
ಹಾ ಹಾ ಇಲ್ಲ
ಅಲ್ಲ, ಬರ್ರಿ.
ಇಲ್ಲ ಬ- ಬರ್ರಿ.
ಏ ಇಲ್ಲ ಇಲ್ಲ.
ಒಳ್ಳೇದು, ಬರ್ರಿ.
ಇಲ್ಲ ಬರ್ರಿ, ನಿಂತ
ಏನಾಯ್ತು
ಇರ್ಲಿ,
ನಿಂತ್ಕೊರಿ ಯಜಮಾನ್ರೆ.
ಬರತ್ತೆ.
ಇರ್ಲಿ ಬಿಡ್ರಿ.
ನಿಂತ್ಕೊಳ್ರಿ ನೀವು. ಸ್ಥಳೀಯ ನಿಮ್ಮ ಹಾಸ್ಪಿಟ್ಲ್ ಇದು, ನಮ್ದಲ್ಲ ಇದು. ಎಲ್ಲರ ಜನ ಆದ್ರೆ ನೀವು ಊರು ಲೋಕಲ್ ಯಜಮಾನ್ ನಿಂತ್ಕೊಳ್ರಿ.
ಹ್ಮ್
ಬೇಡ, ನೀವು ವಯಸ್ಸು ವಯಸ್ಸಿ ಬೆಲೆ ಕೊಡ್ಬೇಕು, ನಿಂತ್ಕ.
ಏ ನಮ್ಮ ಅಜ್ಜಾರ ಒಂದು ದೊಡ್ಡವ್ರಿದ್ದಂಗಿರೋ ಒಂದು
ನಾನ್ ನಿಲ್ಸ್ಕತ ದಣಿಗೆ
ಹಾ ವಯ ಹಾ
ಹ್ಮ್
ಹೋಗ್ತದೆ ನೋವಾಗತ್ತ.
ಏನಾಗಲ್ಲ.
ಅಲ್ಲ, ಒಳ್ಳೆ ವಿಷಯ ಒಳ್ಳೆ ವಿಷಯ ಮಾಡ್ತಾರೆ ಅದೇನು.
ಏ
ಯಜಮಾನ್, ಇದೈತಲ್ಲ ಒಂದ್ ಏನೋ ಒಂದ್ ಇದು ಮನುಷ್ಯ ಒಳ್ಳೆತನ ಅಷ್ಟೇ.
ಹ್ಮ್
ನೀವು ಒಯ್ದ್ರಲ್ಲ ನಮಗೆ ಒಂಥರ ಏನೋ ಒಂಥರ ಇದು ತಾತ್ಗಳು.
ಅಪ್ಪಾಜಿ ಚೆನ್ನಾಗೈತೆ.
ಇವರೇ ಡಾಕ್ಟ್ರು, ನಮ್ಮ ಅಣ್ಣರು ಇವರು.
ನಿಂತಾಗಲ್ಲ, ನಿಂತ ಯಾವ ಸ್ಪ್ರೇ ಯಾವನಿದಾವ ಅಲ್ಲಿ?
ಝೂ ಕಳಿಸ್ತೀನಿ.
ಅವ್ರು ಜೂಗಿ ಕಳಿಸ್ತಾರೆ ಬಿಡ ಸುಮ್ಮನೆ.
ಝೂ ಕಳ್ಸಿರ ನಾವು ಇವ್ರಿ ಅಲ್ಲಿ ಇವ್ರು ಇರೋದು ಯಾರೋ ನೋಡ್ಕೊಂತಿರೋದು ಹೆಸರೇನಪ್ಪ ಅವ್ರ ಹೆಸರು ಐತಲ್ಲ.
ಅವರು ಫಾರೆಸ್ಟ್ ಅವ್ರು ಗಾರ್ಡ್ ನೋಡ್ಕೊಂತಾರೆ.
ಹಾಂ, ನನಗೆ ಫೋನ್ ಮಾಡೋಣ ನೋಡಿ, ಹೇಳ್ತೀನಿ. ಸ್ಪ್ರೇ ಮಾಡ್ಕೊಂಡ್ರೆ ಸಾಕು. ಸ್ಪ್ರೇ ಮಾಡ್ಕೊಂಡು ಒಂದು ಮ್ಯಾಚ್ಗೆ ಮತ್ತು ಒಂದು ಮಿಷನ್ ಬರುತ್ತೆ ತೇನಿಗೆ, ಅದೊಂದು ಮಾಡಿದ್ರೆ ಸಾಕು ಅಷ್ಟೇ, ಏನು ಬೇಡ.
ಅವ್ರು ಕಳಿಸ್ತಾರೆ ಬಿಡು, ಜೂಗಿ ಕಳಿಸ್ಬಿಡ್ತಾರೆ.
ಏ ಫಾರೆಸ್ಟ್ ಇದಾರೆ, ತಲೆ ಕೆಡಿಸ್ಕೊಬೇಡ.
ಹ್ಮ್.
ಆರಾಮ ಆಗ್ಬಿಡ್ತು ಬಿಡಿ, ಫ್ರೀ ಆಗ್ತಲ್ಲ ಅವತ್ತು ಸಿಕ್ತು ಊಟ ಗೀಟ ಸಿಗ್ತದೆ.
ಹ್ಞೂನಪ್ಪ ಶಿ.
ಬರೋಣ.
ಇಂಜೆಕ್ಷನ್ ಅಲ್ಲಿ ಕಾಲೇಜ್ ಹತ್ರ.
ಬಾ.
ಅಲ್ಲಿ.
ನಾವು ಚಿತ್ರದುರ್ಗಕ್ಕೆ ಬೈಕ್ನ ಬರ್ತಾ ಇದ್ವಿ ಮೂವರು. ಬರ್ಬೇಕಾದ್ರೆ ಒಬ್ಬ ಕಾರ್ನನು ಈ ರಾಷ್ಟ್ರೀಯ ಪಕ್ಷಿ ನವಿಲನ್ನ ಹೊಡ್ಕೊಂಡು ನಿಲ್ಲಿಸ್ದಂಗೆ ಅದೇ ಹೋದ. ಅವಾಗ ನಮಗೆ ಹೊಯ್ಸಳ ಹೈವೇ ರೋಡ್ ಪೊಲೀಸ್ನವರು ಬಂದು ಅವರು ಸಹ ಎಲ್ಲ ಇದೇನು ಮಾಡಿ ಪ್ರಥಮ ಚಿಕಿತ್ಸೆ ಅದಕ್ಕೆ ರಂಗನಹಳ್ಳಿಯಲ್ಲಿ ಒಂದು ಚುಚ್ಚುಮದ್ದು ಹಾಕ್ಸಿ ಎಲ್ಲ ಇದೇನು ಮಾಡಿ ಆಮೇಲೆ ಅರಣ್ಯ ಇಲಾಖೆಯವರಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡಿದ್ವಿ. ಮಾಡಿ ನಾವು ಹುಣಸೆಕಟ್ಟೆ ಕಾಂತರಾಜ್ ಅಂತೇಳಿ.